ನಾ ಭಯ್ಯ ಅಂತ ಪ್ರೀತಿಯಿಂದ ಕರಿತೀನಿ. ಸಂತೋಷ್ ಆನಂದರಾಮ್ ಸರ್ ಅಭಿಮಾನಿಯಾಗಿ ಬಂದಿದ್ದೀನಿ. ಚಾಮರಾಜನಗರ ಪುಣ್ಯದ ಮಣ್ಣು ಸ್ವಾಮಿ ಇದು. ಮಲೆ ಮಹದೇಶ್ವರರು ಓಡಾಡ್ದಂತ ಜಾಗ, ದೆರೆಗ್ ದೊಡ್ಡವರು ಮಂಟೆ ಸ್ವಾಮಿಗಳು ಓಡಾಡ್ದಂತ ಜಾಗ, ಸಿದ್ದಪ್ಪಾಜಿ ಓಡಾಡ್ದಂತ ಜಾಗ, ನಮ್ಮ ನಿಮ್ಮ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಓಡಾಡಿದಂತ ಜಾಗ. ಮನುಷ್ಯರಿಗೆ ಯಾವತ್ತು ಎರಡು ಇರುತ್ತಂತೆ, ಒಂದು ಕರ್ಮಭೂಮಿ, ಒಂದು ಜನ್ಮಭೂಮಿ ಅಂತ. ಜನ್ಮಭೂಮಿ ಅಂದ್ರೆ ನಾವೆಲ್ಲಿ ಹುಡ್ತೀವದು, ಕರ್ಮಭೂಮಿ ಅಂದ್ರೆ ನಾವೆಲ್ಲಿ ದುಡಿತೀವದು. ಜನ್ಮಭೂಮಿಯಿಂದ ಶುರು ಮಾಡಿದೀರಾ ಸರ್, ನಿಮ್ ಯಾತ್ರೆ ಇತಿಹಾಸ ಇಲ್ಲಿಂದ ಶುರುವಾಗುತ್ತೆ. ಯುವ ಸರ್ನ ನಾನು ತುಂಬಾ ಹತ್ತಿರದಿಂದ ನೋಡಿದೀನಿ. ಯುವ ಸರ್ನ ಅವರಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸರ್ ಇರೋ ಅಂತ ಎನರ್ಜಿ ಇದೆ, ರಾಘಣ್ಣವರಲ್ಲಿರೋ ಅಂತ ಒಳ್ಳೆ ಮನ್ಸು, ಸರಳತೆ, ಒಂದ್ ಸ- ಸೌಜನ್ಯ ಮನೋಭಾವ ಅಂತ ಏನಂತೀವಿ, ಆ ತರ ಒಳ್ಳೆ ಗುಣ ಇದೆ. ಪವರ್ ಸ್ಟಾರ್, ನಮ್ಮ ನಿಮ್ಮ ಪ್ರೀತಿಯ doctor power star Puneeth Rajkumar sir ಅವರ ಪವರ್ ಇದೆ. ಅಂಡ್ ಅಪ್ಪಾಜಿಯವರ ಒಂದು ಕಲೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲೊಂದು ಅದ್ಭುತವಾದಂತ ಗುಣ ಇದೆ, ನಾನು ನೋಡಿದೀನಿ. ಲೀಡರ್ಶಿಪ್ ಕ್ವಾಲಿಟಿ ಇದೆ. ತಂಡ ಕಟ್ಬೋದು, ಆರ್ಮಿ ಕಟ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇರೋ ಅಂತ ಲೀಡರ್ಶಿಪ್ ಕ್ವಾಲಿಟಿ ಇದೆ. ಈ ಐದು ಗುಣ ಸಾಕು ಇತಿಹಾಸ ಬರೆಯಕ್ಕೆ. ಲೋಹಗಳಲ್ಲೇ ಪಂಚಲೋಹ ಶ್ರೇಷ್ಠ ಅಂತಾರೆ. ಈ ಐದು ಗುಣಗಳು ಸಾಕು. ಯುವ ಸರ್ದು ವಿಜಯ ಯಾತ್ರೆ ಇಲ್ಲಿಂದ, ಈ ಸ್ಟೇಜ್ ಇಂದ ಶುರು ಆಗ್ತಾ ಇದೆ. ಕರ್ನಾಟಕದಲ್ಲಿ, ಭಾರತದಲ್ಲಿ, ವಿಶ್ವಾದ್ಯಂತ ಪಸರಿಸುತ್ತೆ. ಒಂದ್ ನಿಮಿಷ ಈ ಹಾಡ್ ನೋಡ್ಬೇಕಾದ್ರೆ ಒಂದ್ ನಿಮಿಷ ಮೈ ಜುಮ್ ಅನ್ನಿಸ್ತಾ ಇತ್ತು. appu ಸರ್ ಒಂದ್ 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 ಕ್ಷಣ ಹಿಂಗ್ ಬಂದು ಹೋದಂಗಿತ್ತು. ಅಂಡ್ ಆ ಡಾನ್ಸ್ ನೋಡ್ಬೇಕಾದ್ರೆ ಆ ಡಾನ್ಸ್ ಮೂಮೆಂಟ್ ಅಲ್ಲಿ appu ಸರ್ ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಬಂದು ಹೋದಂಗಿತ್ತು, ಕರೆಂಟ್ ಹೊಡೆದಂಗಿತ್ತು ಲಿಟ್ರಲಿ. ಸರ್ ಒಳ್ಳೇದಾಗತ್ತೆ ಸರ್, ಸೂಪರ್ ಆಗಿ ಆಗತ್ತೆ ಸರ್. ಭಯ್ಯ, hats off to you. Power cut ಆಗಲ್ಲ. ನಿಮ್ಮ ಪ್ರತಿ ಲೈನ್ಗೂ ನಾನು ಅಭಿಮಾನಿ. ಎಕ್ಸ್ಟ್ರಾರ್ಡಿನರಿ ಬರ್ದಿದ್ದೀರಾ ಭಯ್ಯ. Song amazing, amazing sir. Aju sir, beautiful music, extraordinary sir. ನನಗೆ ಒಬ್ಬ ಕವಿ ಅಲ್ವಾ, ಏನಾರ ಹೊಳಿತಾ ಇರುತ್ತೆ. ಅಶ್ವಮೇಧ ಯಾಗದಲ್ಲಿ ಒಂದ್ ಕುದುರೆ ಬಿಟ್ಟಂಗಿದೆ ಸ್ವಾಮಿ, ಅದು ಎಲ್ಲೆಲ್ಲಿ ಹೋಗುತ್ತೆ ಎಲ್ಲಾ ಭೂಮಿನೂ ಕುದುರೆದೆ. ಫೈನಲ್ ಒಂದ್ ಮಾತಾಡಕ್ ಇಷ್ಟಪಡ್ತೀನಿ. King is always a king ಮಾಮ. Thank you, thank you, ಧನ್ಯವಾದ ಚಾಮರಾಜನಗರ. ನಮ್ಮೂರು ಲವ್ ಲವ್ ಲವ್, ಆ ಪ್ರೀತಿನೇ ಎಲ್ಲ.
ಎಲ್ಲರನ್ನೂ ಹರಿಸಿದೀರಾ, ಯುವ ಅವ್ರನ್ನ ಆತ್ಮತೃಪ್ತಿಯಿಂದ ಹರಿಸ್ಬಿಡಿ. Thank you so much.
Sir. Chethan sir, ಒಂದು ಗಾದೆ ಇದೆ, ಒಂದು ಮಾತಿದೆ, ರವಿ ಕಾಣದನ್ನ ಕವಿ ಕಂಡ ಅನ್ನುವಂತ ಮಾತು. ಸೊ ನಮ್ಮ ಕವಿಗಳ ಮುಂದಿನ ಒಂದು ಕಾ- ಕಾಣಿ ಏನ್ ಕಾಣ್ತಾ ಇದ್ದೀರಾ, ಮುಂದೆ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ನಮ್ಮ Chethan sir ಕಡೆ?
Sir, Yuva sir ಡೇಟ್ ಸಿಗಲ್ಲ, ವೆರಿ ಸಾರಿ. ಯಾರೋ ಕೇಳ್ತಾ ಇದ್ರು ಯುವ ಸರ್ ಯಾವಾಗ ಸಿನಿಮಾ ಮಾಡ್ತೀರಾ ಅಂತ.
ಆ,
ಯುವ ಸರ್ ನಮಗ್ ಸಿನಿಮಾ ಮಾಡ್ಬೇಕು, ನಾವು ಮಾಡೋದಲ್ಲ. ನಂಗೆ ತಮಿಳು ತೆಲುಗು ಡೈರೆಕ್ಟರ್ಗಳು ಎಲ್ಲರೂ ಫೋನ್ ಮಾಡ್ತಾರೆ, ಎಲ್ಲ ಟಚ್ ಅಲ್ಲಿ ಇರ್ತಾರಲ್ಲ, ಆಲ್ರೆಡಿ ಲಿಸ್ಟ್ ಇದೆ ಕ್ಯೂ.
ಆಹಾ.
ಅದರಿಂದ ಇಲ್ಲಿಂದ ಬೇರೆ ಇರುತ್ತೆ ಮೇಡಮ್, ಬೇರೆ ಇತಿಹಾಸ ಇರುತ್ತೆ ಇಲ್ಲಿಂದ.
ಮತ್ತೆ ಸರ್, ಸರಸ್ವತಿ ಲಕ್ಷ್ಮಿ ಪುತ್ರರು ನಮ್ಮ ಯುವ ಸರ್ ಅಂತ ಹೇಳ್ಬೋದು.
ಧನ್ಯವಾದ,
ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಆ ಕಳೆ ಅವರಲ್ಲಿ ಎತ್ತು ಕಾಣಿಸ್ತಾ ಇದೆ, ಇಡೀ ದೊಡ್ಡ ಮನೆಯ ಕಳೆ. ಸೊ ಅವರಿಗೆ ಒಂದು ಜೋರಾದ ಚಪ್ಪಾಳೆ. Chethan sir, thank you so much ಬಂದಿದ್ದಕ್ಕೆ, ಅಭಿನಂದನೆಗಳು ತಮಗೆ.
ಧನ್ಯವಾದ. Thank you, thank you, thank you bhaiya, thank you, thank you very much, thank you.
And thank you sir, thank you so much.